ರಾಜ್ಯದಲ್ಲಿ ಯಾರಾದರೂ ಸರ್ಕಾರಿ ನೌಕರರಿದ್ದು, ಆ ನೌಕರರಲ್ಲಿ ಯಾರಾದರೂ ಆರ್ ಎಸ್ ಎಸ್ ಕಾರ್ಯಕರ್ತರಿದ್ದು, ಆ ಕಾರ್ಯಕರ್ತರಲ್ಲಿ ಯಾರಾದರೂ ಮೊನ್ನೆ ದಿನ ಆರ್ ಎಸ್ ಎಸ್ಸಿನ ಘನವೇಷವನ್ನ ಧರಿಸಿ ಪಥಸಂಚಲನದಲ್ಲಿ ಭಾಗಿಯಾಗಿದ್ದರೆ ಅವರನ್ನ ಹುಡುಕಿ ಅಮಾನತು ಮಾಡಲಾಗುವುದು. ಇದು ನಮ್ಮ ಹೇಳಿಕೆಯಲ್ಲ, ಸರ್ಕಾರದ ನಿರ್ಧಾರ. ಅಂತಹ ನೌಕರರ ಮೇಲೆ ಹದ್ದಿನ ಕಣ್ಣನ್ನ ಇಟ್ಟುಕೊಂಡಿರುವ ಸರ್ಕಾರ, ಪಿ ಡಿ ಒ ಇರಲಿ ಯಾರೇ ಇರಲಿ ತಕ್ಷಣ ಅಮಾನತು, ನೋ ಡೌಟ್. ಕರ್ತವ್ಯ ನಿರತ ಅಧಿಕಾರಿಗಳು ಆರ್ ಎಸ್ ಎಸ್ ಪಥ ಸಂಚಲನದಲ್ಲಿ ಪಾಲ್ಗೊಂಡಿದ್ದವರಿಗೆ ಸಂಕಷ್ಟ. ಗಣವೇಶ ತೊಟ್ಟು ಫೋಟೋ ತೆಗೆಸಿಕೊಂಡಿದ್ದ ಅಧಿಕಾರಿಗಳಿಗೆ ನಡುಕ ಶುರುವಾಗಿದೆ. ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡಿದ್ದ ಅಧಿಕಾರಿಗಳಿಗೂ ಕೂಡ ಈಗ ಭೀತಿ ಶುರುವಾಗಿರುವಂತಹದ್ದು. ಯಾರ್ಯಾರ ಫೋಟೋ ಸಿಗುತ್ತೋ ಅಂತಹವರ ವಿರುದ್ಧ ಅಮಾನತು ಆದೇಶ ಹೊರಡಿಸಲಾಗಿದ್ದು, ಸರ್ಕಾರಿ ನೌಕರರಲ್ಲಿ ಆರ್ ಎಸ್ ಎಸ್ ಯಾರಿದ್ದಾರೆ ಹುಡುಕುತ್ತಿದೆ ಸರ್ಕಾರ, ಹುಡುಕುತ್ತಿದೆ ಒಂದು ವಿಭಾಗ. ಮೊನ್ನೆ ಉತ್ತರ ಕರ್ನಾಟಕ ಭಾಗದ ಓರ್ವ ಕರ್ತವ್ಯ ನಿರತ ಪಿ ಡಿ ಒ ಆತ ಗಣವೇಶವನ್ನು ತೊಟ್ಟು ಆರ್ ಎಸ್ ಎಸ್ ಪಥಸಂಚಲನದಲ್ಲಿ ಭಾಗಿಯಾಗಿ ಆತನ ಒಂದು ಫೋಟೋವನ್ನು ನಿಮಗೆ ಗೊತ್ತಿರ್ಬೋದು, ಆರ್ ಎಸ್ ಎಸ್ಸಿನ ಸಮವಸ್ತ್ರ ನೋಡಿ, ಆ ತರಹದೊಂದು ಸಮವಸ್ತ್ರ ಧರಿಸಿ ಫೋಟೋ ಕ್ಲಿಕ್ ಮಾಡ್ಕೊಂಡು ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡಿದ್ದ. ಅದಾದ ನಂತರ ಕಾಂಗ್ರೆಸ್ಸಿಗರು ಅದರ ಸ್ಕ್ರೀನ್ ಶಾಟ್ಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕಾಂಗ್ರೆಸ್ಸಿನ ಮೂಗಿನ ನೇರಕ್ಕೆ ಆರ್ ಎಸ್ ಎಸ್ಸಿಗರಿಗೆ ಪರೋಕ್ಷ ಬೆಂಬಲ ಸಿಗ್ತಾ ಇದೆ. ಆರ್ ಎಸ್ ಎಸ್ಸಿನ ಸಿದ್ಧಾಂತವನ್ನು ಕಾಂಗ್ರೆಸ್ ಎದುರಿಸುತ್ತೆ ಅಥವಾ ವಿರೋಧಿಸುತ್ತೆ ಅನ್ನುವುದಾದರೆ ಯಾಕೆ ಈ ಪಿ ಡಿ ಒವನ್ನು ಅಮಾನತು ಮಾಡಬಾರ್ದು ಅನ್ನುವಂಥ ಪ್ರಶ್ನೆಗಳು ಕೂಡ ಉದ್ಭವಗೊಂಡಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಭಾರತಕ್ಕೆ ಭಾರತದಲ್ಲಿ ಎಮರ್ಜೆನ್ಸಿ ಹೇರಿದಾಗ ಆ ಸಂದರ್ಭದಲ್ಲಿ ಗಾಂಧಿ ಹತ್ಯೆ ನಡೆದು ಎಷ್ಟೋ ವರ್ಷ ಕಳೆದ ನಂತರ ಆ ದಿವಸ ಸ್ವೀಟ್ ಹಂಚಲಾಯಿತು, ಅಂದರೆ ಸಿಹಿ ತಿಂಡಿಯನ್ನು ಹಂಚಲಾಯಿತು. ಗೋಳ್ವಾಲ್ಕರ್ ಅವರ ನೇತೃತ್ವದಲ್ಲಿ ಸಿಹಿ ತಿಂಡಿಯನ್ನು ಹಂಚಲಾಯಿತು. ಆ ಸಂದರ್ಭದಲ್ಲಿ ಸ್ವೀಟ್ ತಿಂದವರನ್ನೆಲ್ಲ ಅರೆಸ್ಟ್ ಮಾಡೋದಕ್ಕೆ ಶುರು ಮಾಡ್ತು ಕಾಂಗ್ರೆಸ್. ಯಾರ್ಯಾರು ಸ್ವೀಟ್ ತಿಂದಿದ್ರು ಅವ್ರನ್ನೆಲ್ಲ ಅರೆಸ್ಟ್ ಮಾಡುವಂಥ ಕೆಲಸಗಳು ನಡೀತಿತ್ತು ಆ ಸಂದರ್ಭ. ಅದೇ ಥರ ಇವತ್ತು ಗಣವೇಶ ತೊಟ್ಟಂತಹ ಅಧಿಕಾರಿಗಳು, ಅರ್ಥಾತ್ ನಿವೃತ್ತಿ ಪಡೆಯದೆ ಸರ್ಕಾರಿ ಏನು ನೌಕರಾಗಿದ್ದು ಇದ್ದುಕೊಂಡವರು ಏನಾದರೂ ಆರ್ ಎಸ್ ಎಸ್ ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದಾರೆ, ಅಂಥವರ ವಿರುದ್ಧ ಕಠಿಣ ಕ್ರಮ ಅಂಥೇಳಿ ಸರ್ಕಾರದ ಸುತ್ತೋಲೆ, ಸರ್ಕಾರದ ಅಧಿಕೃತವಾದಂತಹ ಸುತ್ತೋಲೆದಕ್ಕಿಂತಲೂ ಕೂಡ ಮೊನ್ನೆ ಕ್ಯಾಬಿನೆಟ್ನೆಲ್ಲ ಚರ್ಚೆ ಆಯಿತು. ಆ ಸಂದರ್ಭದಲ್ಲಿ ಬಹುಪಾಲು ಶಾಸಕರು ಅದಕ್ಕೆ ಬೆಂಬಲವನ್ನು ಸೂಚಿಸಿದರು. ಯಾರೇ ಇರಲಿ ಮುಲಾಜಿಲ್ದಲ್ಲೇ ಅವರನ್ನು ಅಮಾನತು ಮಾಡಬೇಕು ಅಂತ. ಎಷ್ಟು ಜನರನ್ನು ಅಮಾನತು ಮಾಡ್ತೀರಿ?
ಹುಡುಕಲು ಹೋದರೆ ಕಾಂಗ್ರೆಸ್ಸಿನ ಅದೆಷ್ಟೋ ಎಂ ಎಲ್ ಎಗಳು ಆರ್ ಎಸ್ ಎಸ್ನ ಕಾರ್ಯಕರ್ತರಿರ್ತಾರೆ, ಅದೆಷ್ಟೋ ಎಂ ಎಲ್ ಎಗಳು ಆರ್ ಎಸ್ ಎಸ್ಸಿನ ಕಾರ್ಯಕರ್ತರಿರ್ತಾರೆ. ನೀವು ಆರ್ ಎಸ್ ಎಸ್ ಸಿದ್ಧಾಂತವನ್ನ, ಕಾಂಗ್ರೆಸ್ಸೇ ಹೇಳಿದ್ದಿದ್ದು ನಾವಲ್ಲ, ನೀವು ಆರ್ ಎಸ್ ಎಸ್ ಸಿದ್ಧಾಂತವನ್ನ ಒಪ್ಪಿಕೊಳ್ಳುವುದಾದರೆ ಅದನ್ನ ನಿಮ್ಮ ಅಂತರ್ವಲಯದಲ್ಲಿ ಇಟ್ಕೊಳ್ಳಿ, ಅಂದ್ರೆ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ ಅಂತ. ನೀವು ಸರ್ಕಾರಿ ಹುದ್ದೆಯಲ್ಲಿ ಇದ್ದುಕೊಂಡೇ ನಿಮ್ಮ ಅಂತರ್ವಲಯದ ಸಿದ್ಧಾಂತವನ್ನ ತೋರಿಸೋದಕ್ಕೆ ಬರಬೇಡಿ, ನೀವು ತೋರಿಸೋದಕ್ಕೆ ಬಂದ್ರೆ ನಾವು ಅಳಿಸೋದಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳಿ ಸರ್ಕಾರ ಹೇಳಿಕೊಂಡಿದೆ. ಸರ್ಕಾರಿ ನೌಕರಿ ಆರ್ ಎಸ್ ಎಸ್ ಯಾರಿದ್ದಾರೆ ಹುಡುಕ್ತಾ ಇದೆ ಸರ್ಕಾರ. ನೌಕರರ ಮೇಲೆ ಹದ್ದಿನ ಕಣ್ಣನ್ನು ಇಟ್ಕೊಂಡು ಕೂತಿದೆ. ಪಿ ಡಿ ಒ ಇರಲಿ ಯಾರೇ ಇರಲಿ ತಗಲಾಕೊಂಡ್ರೆ ಅಮಾನತು ಖಂಡಿತ. ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡಿದ್ದ ಅಧಿಕಾರಿಗಳಿಗೆ ಭೀತಿ ಶುರುವಾಗಿದೆ. ಯಾರ್ಯಾರ ಫೋಟೋ ಸಿಗುತ್ತೋ ಅಂಥವರ ವಿರುದ್ಧ ಅಮಾನತು ಶಿಕ್ಷೆಯನ್ನು ಕೂಡ ಈಗಾಗಲೇ ಸರ್ಕಾರ ತೆಗೆದುಕೊಳ್ಳೋದಕ್ಕೆ ಸಕಲ ಸಿದ್ಧತೆಯಲ್ಲಿ ಇದೆ. ಈ ಹಿಂದೆ ಉತ್ತರ ಕರ್ನಾಟಕ ಭಾಗದ ಪಿ ಡಿ ಒ, ಉತ್ತರ ಕರ್ನಾಟಕನೋ ಅಥವಾ ಕಲ್ಯಾಣ ಕರ್ನಾಟಕನೋ ಆ ಭಾಗದ ಪಿ ಡಿ ಒ ಒಬ್ಬರು ಈ ತರಹದ್ದೊಂದು ಗಣವೇಶವನ್ನು ತೊಟ್ಟು ಪಥಸಂಚಲನಕ್ಕೆ ಹೋಗಿ ಬಂದಿದ್ರು. ಅವತ್ತಿನ ದಿನ ಅವರ ವೀಕ್ ಆಫ್ ಕೂಡ ಆಗಿರಲಿಲ್ಲ, ಸರ್ಕಾರಿ ರಜೆ ಇರಲಿಲ್ಲ. ಕರ್ತವ್ಯ ನಿರತನೊಬ್ಬ ಹಿಂಗೆ ಹೋಗೋದಾ? ಹಾಗಾದ್ರೆ ಕಾಂಗ್ರೆಸ್ಸಿಗೂ ಆರ್ ಎಸ್ ಎಸ್ಸಿಗಿರ್ತಕ್ಕಂಥ ವೈರತ್ವ ಏನು? ನಿಮಗೆ ಗೊತ್ತಿರುವ ಹಾಗೆ ಸಾಂಪ್ರದಾಯಿಕವಾಗಿ ಬಂದಿರತಕ್ಕಂಥ ವೈರತ್ವ. ಸಾಂಪ್ರದಾಯಿಕವಾಗಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆರ್ ಎಸ್ ಎಸ್ ಸ್ಥಾಪನೆಯಾಗಿತ್ತು. ಕಾಂಗ್ರೆಸ್ ಬಂದಿದ್ದು ಯಾವಾಗ? ಸಾವಿರದ ಒಂಬೈನೂರ ಐವತ್ತರ ಆಸ್ಪಾಸ್ನಲ್ಲಿ ಕಾಂಗ್ರೆಸ್ ಬಂತು. ಕಾಂಗ್ರೆಸ್ ಹುಟ್ಟುವ ಮುನ್ನವೇ ದೇಶದಲ್ಲಿ ಆರ್ ಎಸ್ ಎಸ್ ಇದೆ. ಆರ್ ಎಸ್ ಎಸ್ನಲ್ಲಿ ಮುಸ್ಲಿಂ ಮಂಚಿದೆ. ಅದೆಷ್ಟೋ ಮುಸ್ಲಿಮರು ಆರ್ ಎಸ್ ಎಸ್ನ ಕಾರ್ಯಕರ್ತರಾಗಿದ್ದಾರೆ. ಕ್ರೈಸ್ತ ಮಂಚಿದೆ, ಕ್ರೈಸ್ತ ಕಾರ್ಯಕರ್ತರು ಆರ್ ಎಸ್ ಎಸ್ನಲ್ಲಿದ್ದಾರೆ, ಬೌದ್ಧರಿದ್ದಾರೆ, ಸಿಖ್ಖರಿದ್ದಾರೆ. ಹಾಗಾದ್ರೆ ಆರ್ ಎಸ್ ಎಸ್ ವಿರುದ್ಧ ಇರೋ ಆರೋಪಗಳೇನು? ಭಯೋತ್ಪಾದನಾ ಚಟುವಟಿಕೆಗೆ ಬಳಸಬಹುದಾದ ಮಾರಕಾಸ್ತ್ರಗಳನ್ನು ಸಂಗ್ರಹಿಸಿಡ್ತಾರೆ ಅನ್ನೋ ಆರೋಪ ಇತ್ತು ಆರ್ ಎಸ್ ಎಸ್ ವಿರುದ್ಧ. ಆ ಸಂದರ್ಭದಿಂದ ಈ ಸಂದರ್ಭದವರೆಗೂ ಕೂಡ ಕಾಂಗ್ರೆಸ್ ಆರ್ ಎಸ್ ಎಸ್ ಅನ್ನ ನೇರ ಶತ್ರು ಅಂತ ಭಾವಿಸಿಕೊಂಡೇ ರಾಜಕೀಯ ಮಾಡ್ತಾ ಇದೆ. ಸೊ ಈಗ ಸರ್ಕಾರ ಆರ್ ಎಸ್ ಎಸ್ನ ಕಾರ್ಯಕ್ರಮಕ್ಕೆ ವಿಧಿಸಿದ ನಿರ್ಬಂಧದ ಜೊತೆ ಜೊತೆಗೆ ಅವರ ಸಮವಸ್ತ್ರವನ್ನು ಧರಿಸಿ ಕಾಣಿಸಿಕೊಂಡವರ ವಿರುದ್ಧವೂ ಕೂಡ ಸರ್ಕಾರ ಅಮಾನತಿನ ಶಿಕ್ಷೆಯನ್ನ ಜಾರಿ ಮಾಡಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.